Hello, hi, my dear friends, I love you. During the COVID times, ಯಾವುದೇ ಧರ್ಮದವರು ತೀರೆಯೋದ್ರೂ ಕೂಡ ಆ ಧರ್ಮದವರಿಗೂ ಕೂಡ ಆ ಮೃತದೇಹವನ್ನು ಸಂಸ್ಕಾರ ಮಾಡಲಿಕ್ಕೆ ಅಸಾಧ್ಯವಾದ ಸಂದರ್ಭದಲ್ಲಿ ಭಿಯೋಮನ್ ರವರು ಮುಸ್ಲಿಂ ಕ್ರೈಸ್ತವ ಹಿಂದೂ ಮೃತದೇಹಗಳನ್ನು ದಫನ ಮಾಡುವ ಒಂದು ಚಿತ್ರಣ ಅದರಡೆಯಲ್ಲಿ ಹಾದು ಹೋಯಿತು ಭಾರತೀಯರು ಅಂತ ಹೇಳಿದ್ರೆ ಡಾಕ್ಟರ್ ಬೋವಿ ಚೆಮ್ಮನೂರ್ ಎಂಬ ಭಾರತೀಯನಿಂದ ಭಾರತೀಯತ್ವವನ್ನು ಮಾನವೀಯತೆಯನ್ನು ಕಲಿಯಬಹುದು ಎಂಬುದನ್ನು ಈ ಒಂದು ಕಾರ್ಯಕ್ರಮದ ಮುಖಾಂತರ ಜಗತ್ತಿಗೆ ಮೆಸೇಜ್ ಆಗಿ ನೀಡ್ತಾ ಇದ್ದೀರಿ ಒಂದು ಮಗು ಟಪ್ ಅಂತ ನಾನು ಕೇಳಿದೆ ಅಂತ ನನಗೆ നിനക്കേനാ ജീവനത്തിൽ ഹലോ ഹായ് മൈ ഡിയർ ഫ്രണ്ട്സ് ഞാനിവിടെ മാംഗ്ലൂർ ആണ് ഉള്ളത് ബി ഹ്യൂമൻ എന്നെ ഇവിടെ മംഗലാപുരത്ത് ഓണർ ചെയ്യാൻ വേണ്ടി ക്ഷണിച്ചതാണ് ഇറ്റ്സ് റിയലി ഗുഡ് ടൈം എ വണ്ടർഫുൾ തിങ്സ് ആപ്പനിങ് ബി ഹ്യൂമൻ ടീം ആസിഫ് ആൻഡ് ടീം ഒരുപാട് കാര്യങ്ങൾ ഇവിടെ ചെയ്യുന്നുണ്ട് ചാരിറ്റി പ്രവർത്തനങ്ങൾ വെൽ നല്ലൊരു ഈവനിങ് ആയിരുന്നു വഡൽസ് ടു വോണ്ട് ടു നോ ഓഫ് കോഴ്സ് എല്ലാവർക്കും നന്ദി അബ്ദുൾ റഹീമിനെ രക്ഷിക്കാൻ വേണ്ടി മുപ്പത്തിനാല് കോടി രൂപ തന്ന മുപ്പത്തിനാല് കോടി സ്നേഹത്തിനും നന്ദി പറയുകയാണ് അതുകൊണ്ട് വിദിൻ പത്ത് ദിവസത്തിനുള്ളിൽ അബ്ദുൾ റഹീമിന് വേണ്ട തേർട്ടി ഫോർ ക്രോർസ് കളക്ട് ചെയ്യാൻ സാധിച്ചു അതിന് സപ്പോർട്ട് ചെയ്ത എല്ലാവർക്കും നന്ദി മാംഗ്ലൂരിയൻസ് വെരി ഗുഡ് പീപ്പിൾ ಐ ಥಾಟ್ ಓನ್ಲಿ ದೇ ಆರ್ ಬಿಜೆಸ್ ಪೀಪಲ್ ಬಟ್ ಅದೆಲ್ಲ ದೇ ಆರ್ ಇನ್ ಟು ಚಾರಿಟಿ ಆಲ್ಸೋ ಗುಡ್ ಪೀಪಲ್ ಆರ್ ದೇರ್ಟೆಡ್ ಗುಡ್ ಹಾರ್ಟೆಡ್ ಪೀಪಲ್ ಆರ್ ಟೀಮ್ ಡೂಮ್ ವರ್ಕಿಂಗ್ ಟು ಡೂಯಿಂಗ್ ಮೆನಿ ಗುಡ್ ಥಿಂಗ್ಸ್ ಟು ದ ಸೊಸೈಟಿ ಐ ರೀಲಿ ಅಪ್ರಿಷಿಯೇಟ್ ಇಟ್ಸ್ ವೆರಿ ರೇರ್ಲಿ ವೀ ಮೀಟ್ ಪೀಪಲ್ ಲೈಕ್ ದಿಸ್ ದೇ ವೇ ಆರ್ ವರ್ಕಿಂಗ್ ಅದೇರ್ಸ್ ಆಲ್ ಆರ್ ಸೆಲ್ಫಿಷ್ ವೆರಿ ಫ್ಯೂ ಪೀಪಲ್ ಕಮ್ ಫಾರ್ವರ್ಡ್ ಟು ಸಪೋರ್ಟ್ ಅದರ್ಸ್ ವೆರಿ ಫ್ಯೂ ಪೀಪಲ್ ಥಿಂಗ್ ಅಬೌಟ್ ಅದರ್ಸ್ ಆಲ್ ಸೆಲ್ಫಿಷ್ ಥಿಂಕ್ ದ್ ಸೆಲ್ಫ್ಸ್ That's the world now, I really appreciate and also I love to support uh, Mangalore also, some charity works, it's all possible, I can do it. Uh, of course, I've already given my number and uh, Bobby Chamanur or Facebook or uh, Boche Instagram, you can uh, in, uh, contact and our all programs there, Boche Fans Charitable Trust programs through there, you can uh, request the uh, help, Mangalore also, Karnataka. ंग्लूर माइ मेसेज ऑलवेज विथ लव यू एवरी बड़ी स्नेह लोकम की कीड़क स्नेह लोकम की कीड़क दैट इस रियल हापिन थ्रू चैरीटी एंड सर्विस रियल प्योर हापिनदा इट वॉज अ ग्रेट प्लेजर इनवैटिंग मैंग्लोर हिस्सरफुला इट्स नॉट एक् ಇಟ್ ವಾಸ್ ಅ ಗ್ರೇಟ್ ಪ್ಲಜರ್ ಆ್ಯಂಡ್ ಹಾನರ್ ಟು ಫಲಿಸಿಟೇಟ್ ಹಿಮ್ ಥ್ರೂ ಬಿ ಹ್ಯೂಮನ್ ಅಂಡ್ ಐ ವುಡ್ ಲೈಕ್ ಟು ಸೇ ಥ್ಯಾಂಕ್ ಯು ಒನ್ಸ್ ಅಗೇನ್ ಫ್ರಮ್ ಮೈ ಹೋಲ್ ಹಾರ್ಟ್ ಆ್ಯಂಡ್ ಯುವರ್ ಒನ್ಸ್ ಅಗೇನ್ ಯುವರ್ ಸಪೋರ್ಟ್ ಈಸ್ ಮಸ್ಟ್ ರಿಕ್ವಯರ್ಡ್ ಟು ಮ್ಯಾಂಗ್ಳೂರ್ ಆ್ಯಂಡ್ ಬಿಕಾಸ್ ಆಫ್ ಕೇರಳ ಪೀಪಲ್ ಯು ಹ್ಯಾವ್ ಡನ್ ದಿಸ್ ಅಚೀವ್ ದಿಸ್ ಟಾಸ್ಕ್ ಇಟ್ ವಾಸ್ ಅ ವೆರಿ ಹ್ಯೂಜ್ ಅಮೌಂಟ್ ಸೇವಿಂಗ್ ರ ಇಮ್ ಅಂಡ್ ಮೇ ಮೇ ದಿ ಆಲ್ ಮೈ ಟಿ ಗಾಡ್ ರಿವಾರ್ಡ್ ಯು ಆ್ಯಂಡ್ ಲಿವ್ ಲಾಂಗ್ ಬೋಚ್ ವಿ ಆರ್ ಆಲ್ವೇಸ್ ವಿತ್ ಯು ಥ್ಯಾಂಕ್ ಯು ವೆರಿ ಮಚ್ ಫಾರ್ ಕಮ್ಮಿಂಗ್ ಟು ಮ್ಯಾಂಗ್ಳೂರ್ ಥ್ಯಾಂಕ್ ಯು ಈ ಕಾರ್ಯಕ್ರಮದಲ್ಲಿ ಗಡಿಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರಿಗೊಂದು ಸನ್ಮಾನ ನೀಡುವ ಸಂದರ್ಭದಲ್ಲಿ ನಾವೀಗಾಗಲೇ ಒಂದೂವರೆ ತಾಸು ವಿಡಿಯೋ ಮುಖಾಂತರ ವಿಮನ್ ಎಂಬ ಒಂದು ಸಂಸ್ಥೆಯ ಪ್ರತಿಯೊಂದು ಮಜಲುಗಳನ್ನು ಅದ್ಭುತವಾಗಿ ನಾವೆಲ್ಲ ನಮ್ಮ ಕಣ್ಣಿಂದ ನೀರು ಬರುವ ರೀತಿಯಲ್ಲಿ ನೋಡಿದೆವು ಅದರಡೆಯಲ್ಲಿ ಸವಿತಾ ಶೆಟ್ಟಿ ಎಂಬ ಒರ ಮಹಿಳೆಯ ಕ್ಯಾನ್ಸರ್ ವಲಯದ ಸೇವೆಗಳನ್ನು ಕೂಡ ನಾವು ನೋಡಿದ್ದೇವೆ ನನ್ನ ಮಿತ್ರ ಅನಿ ಪುತ್ತೂರ್ ರವರ ಶೈಕ್ಷಣಿಕ ವಲಯದ ಸೇವೆಯನ್ನು ಕೂಡ ನಾವು ಕಣ್ಣಾರೆ ಕಂಡೆವು ಹಾಸಿಪ್ರವರ ನೇತೃತ್ವದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ನೆಂದಿ ಸಹಬಾಳ್ವೆಯನ್ನು ಕಾಪಾಡಲಿಕ್ಕೋಸ್ಕರ ಬಿ ಯುಮನ್ ಸಂಸ್ಥೆಯವರು ಹಲವಾರು ಕಾರ್ಯಗಳನ್ನು ಕೈಗೆತ್ತಿಕೊಂಡು ಬಹಳ ಒಳ್ಳೆಯ ರೀತಿಯಲ್ಲಿ ಮುಂದುವರಿತಾ ಇದ್ದಾರೆ ಡಾಕ್ಟರ್ ಬೇಬಿ ಚಮಣ್ಣೂರವರನ್ನು ಮಂಗಳೂರಿಗೆ ಕರ್ಕೊಂಡು ಬಂದು ಪ್ರತ್ಯೇಕವಾಗಿ ಕೇರಳ ಕರ್ನಾಟಕದ ಗಡಿ ಪ್ರದೇಶ ಗಡಿ ಅಂತ ಹೇಳುವಾಗ ಈಗಲೂ ನಮಗೆ ನೆನಪಾಗ್ತಾಯಿದೆ ಬಿ ಯುಮನ್ ಅದರ ವಿಡಿಯೋ ನೋಡುವಾಗ ನನ್ನ ಕಣ್ಣಲ್ಲಿ ನೀರು ಬಂದದ್ದು ಅಂತ ಹೇಳಿದ್ರೆ ಕೋವಿಡ್ ಕಾಲದಲ್ಲಿ ಯಾವುದೇ ಧರ್ಮದವರು ತೀರಿಯೋದ್ರೂ ಕೂಡ ಆ ಧರ್ಮದವರಿಗೂ ಕೂಡ ಆ ಮೃತದೇಹವನ್ನು ಸಂಸ್ಕಾರ ಮಾಡಲಿಕ್ಕೆ ಅಸಾಧ್ಯವಾದ ಸಂದರ್ಭದಲ್ಲಿ ಬಿಯುಮನ್ ರವರು ಮುಸ್ಲಿಂ ಕ್ರೈಸ್ತವ ಹಿಂದೂ ಮೃತದೇಹಗಳನ್ನು ದಫನ ಮಾಡುವ ಒಂದು ಚಿತ್ರಣ ಹಾದು ಹಾದುಹೋಯಿತು ನಿಜಕ್ಕೂ ನಮಗೆ ಮಾನವೀಯತೆ ಕಲಿಸಿಕೊಟ್ಟಂಥ ಒಂದು ಸಂದರ್ಭವಾಗಿತ್ತು ಆವಾಗ ನಾನು ಕೂಡ ಗಡಿಯಲ್ಲಿದ್ದೆ ಗಡಿಯನ್ನೊಮ್ಮೆ ಮುಚ್ಚಿದ ಕಾರಣದಿಂದ ನಾನು ಆವತ್ತು ಮಂಜೇಶ್ವರ ತಾಲೂಕ್ ಪಂಚಾಯತ್ನ ಅಧ್ಯಕ್ಷನಾಗಿದ್ದೆ ನನ್ನ ಕಣ್ಣ ಮುಂದೆ ಇಪ್ಪತ್ತೆರಡು ಜೀವಗಳು ಪಕ್ಕದ ತಲಪಾಡಿಯಲ್ಲಿ ಡಯಾಲಿಸಿಸ್ ರೋಗಿಗಳು ಹೃದಯ ರೋಗಿಗಳು ಕ್ಯಾನ್ಸರ್ ರೋಗಿಗಳು ಒಮ್ಮೆ ಆವತ್ತು ಕರ್ನಾಟಕ ಗಡಿಯನ್ನು ಮುಚ್ಚಿದಾಗ ಚಿಕಿತ್ಸೆ ಸಿಗದೆ ಹೋದ ನೆನಪು ಈಗಲೂ ಕೂಡ ಮನಸ್ಸಲ್ಲಿ ಹಾದು ಹೋಗ್ತಾ ಇದೆ ಇಲ್ಲಿ ಬಿಹುಮನ್ ಏನು ಮಾಡಿದೆ ಅಂತ ಹೇಳಿದರೆ ಕೇರಳದ ಡಾಕ್ಟರ್ ಬೋ ಬಿ ಅವರನ್ನು ಮಂಗಳೂರಿಗೆ ಕರ್ಕೊಂಡು ಬಂದು ಮಾನವೀಯತೆ ಸೇವೆಯನ್ನು ಮಾಡುವಂಥ ಈ ಒಂದು ವೇದಿಕೆಯಲ್ಲಿ ಇಡೀ ಜಗತ್ತಿಗೆ ವಿಯುಮನ್ ಅವರು ಒಂದು ಸಂದೇಶ ನೀಡ್ತಾ ಇದ್ದಾರೆ ಭಾರತೀಯರು ಅಂತ ಹೇಳಿದರೆ ಅಲ್ಲಿ ಭಾಷೆ ಒಂದಲ್ಲ ಭಾರತೀಯರು ಅಂತ ಹೇಳಿದರೆ ಅಲ್ಲಿ ಗಡಿಯಿಲ್ಲ ಭಾರತೀಯರು ಅಂತ ಹೇಳಿದರೆ ಡಾಕ್ಟರ್ ಬೋವಿ ಚಮ್ಮನ್ನೂರ್ ಎಂಬ ಭಾರತೀಯನಿಂದ ಭಾರತೀಯತ್ವವನ್ನು ಮಾನವೀಯತೆಯನ್ನು ಕಲಿಯಬೋದು ಎಂಬುದನ್ನು ಈ ಒಂದು ಕಾರ್ಯಕ್ರಮದ ಮುಖಾಂತರ ಜಗತ್ತಿಗೆ ಮೆಸೇಜ್ ಆಗಿ ನೀಡ್ತಾ ಇದ್ದೀರಿ ಬಹುಶಃ ಡಾಕ್ಟರ್ ಯು ಟಿ ಖಾದರ್ ಅವರು ಈ ಕಾರ್ಯಕ್ರಮದಲ್ಲಿ ಬರಬೇಕಾಗಿತ್ತು ಅವರು ಚಿಕಿತ್ಸೆ ನಿಮಿತ್ತ ತ್ರಿಶೂರಲ್ಲಿದ್ದಾರೆ ಕಾಸರಗೋಡಿನ ಶಾಸಕರಾದ ಹಿರಿಯರಾದ ಎನ್ ಎ ನಲ್ಲಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಕರೆದಿದ್ದರು ಅವರ ಅನಿರೀಕ್ಷಿತ ಒಂದು ಕಾರ್ಯಕ್ರಮ ನಿಮಿತ್ತ ಬರಲಿಕ್ಕೆ ಆಗಲ್ಲ ನನ್ನಲ್ಲಿ ಕಾರ್ಯಕ್ರಮ ಶುಭವನ್ನು ಕೋರಲಿಕ್ಕೆ ಹೇಳಿದ್ದಾರೆ ಎಲ್ಲದಕ್ಕೂ ಈ ಕಾರ್ಯಕ್ರಮದಲ್ಲಿ ನಿಂತು ಮಾತನಾಡುವಾಗ ನನಗೆ ಬಹಳ ಅಭಿಮಾನ ಅಂತ ಹೇಳಿದರೆ ಇಲ್ಲಿ ತೊಂಬತ್ತೈದು ತೊಂಬತ್ತೆಂಟು ಶೇಕಡ ಕರ್ನಾಟಕದವರಾಗಿರ್ಬೋದು ಆದರೆ ಇವತ್ತಿನ ಕೇಂದ್ರ ಬಿಂದು ಡಾಕ್ಟರ್ ಬೋಬಿ ಚೊಮ್ಮೂರ್ ಅವರು ಕೇರಳದವರು ನಾನು ಕೇರಳದ ಒಬ್ಬ ಶಾಸಕ ನನಗೆ ಯಾವ ರೀತಿ ಅಭಿಮಾನ ಆಗ್ತಾ ಇದೆ ಅಂತ ಹೇಳಿದರೆ ಕೇರಳದ ಒಬ್ಬರನ್ನು ಕರ್ಕೊಂಡು ಬಂದು ಕರ್ನಾಟಕಕ್ಕೆ ತಂದು ಸನ್ಮಾನ ಮಾಡಿ ಅವರ ಒಂದು ಜೀವನದ ಸಾಧನೆಗಳನ್ನು ಹೊಸ ತಲೆಮಾರಿಗೆ ಪರಿಚಯ ಅಂತ ಹೇಳಿದರೆ ಅದುವೇ ಒಂದು ಮಾನವೀಯತೆ ಮಕ್ಕಳನ್ನು ಕಂಡಾಗ ನಾನು ಯಾವ ಮಕ್ಕಳನ್ನು ಭೇಟಿಯಾದರೂ ಕೂಡ ಕೇಳೋದು ವಾಟ್ ಈಸ್ ಯುವರ್ ಡ್ರೀಮ್ ಅಂತ ಸಾಧಾರಣ ಕೇಳ್ತಾ ಇರ್ತೀನಿ ನನ್ನ ದಿನಚರಿಯಲ್ಲಿ ಒಂದು ಹತ್ತಿಪ್ಪತ್ತು ಮಕ್ಕಳಲ್ಲಾದರೂ ನಾನು ಈ ಕ್ವಶನ್ ಕೇಳ್ತಾ ಇರ್ತೀನಿ ಡಾಕ್ಟರ್ ಬೋಬಿ ಚಮ್ಮನೂರವರ ಈ ವೇದಿಕೆಯಲ್ಲಿ ಈ ಒಂದು ನನ್ನ ಎಕ್ಸ್ಪೀರಿಯನ್ಸನ್ನು ಹೇಳದೇ ಇರಲಿಕ್ಕಾಗಲ್ಲ ಒಂದು ವಾರದ ಹಿಂದೆ ನಾನು ಸದಾ ಕೇಳುವ ಪ್ರಶ್ನೆಗಳನ್ನು ಕೇಳುವಾಗ ಮಕ್ಕಳು ಹೇಳ್ತಾರೆ ಐ ಎ ಎಸ್ ಆಫೀಸರ್ ಆಗಬೇಕು ಐ ಪಿ ಎಸ್ ಆಫೀಸರ್ ಆಗಬೇಕು ಜಡ್ಜ್ ಆಗಬೇಕು ಡಾಕ್ಟ್ರ್ ಆಗಬೇಕು ಇಂಜಿನಿಯರ್ ಆಗಬೇಕು ಅಂತ ಹೇಳ್ತಾ ಇರ್ತಾರೆ ನಾನು ಸದಾ ಕೇಳ್ತಾ ಇರುವಾಗ ಒಂದು ಮಗು ಟಪ್ ಅಂತ ನಾನು ಕೇಳಿದೆ ನಿಮ್ಗೆ ಏನಾಗಬೇಕು ಅಂತ ಕೇಳಿದಾಗ ಹೇಳ್ಬೋದು ನನಗೆ ಜೀವನದಲ್ಲಿ ಡಾಕ್ಟ್ರ್ ಬೋಬಿ ಚೊಮ್ಮನವ್ರು ಆಗಬೇಕಂತ ನನ್ನಲ್ಲಿ ಹೇಳಿದರು ನಾನು ತಕ್ಕಂಥ ಕಾರ್ಯಕ್ರಮದಲ್ಲಿ ನಿಂತು ಆ ಮಗುವನ್ನು ಮತ್ತೆ ಹೆಸರು ಕೇಳಿ ವಿಚಾರಿಸಿ ಕೇಳಿದಾಗ ಆ ಮಾತು ಆ ಮಗು ನನ್ನಲ್ಲಿ ಹೇಳಿದ ಮಾತಂತ ಹೇಳಿದರೆ ಪ್ರಥಮವಾಗಿ ನನಗೆ ಡಾಕ್ಟರ್ ಬೋಬಿ ಚಮ್ಮನೂರಾಗಬೇಕಂತ ಹೇಳಲಿಕ್ಕೆ ಏನು ನಿನಗೆ ಆ ಥರ ಒಂದು ಕನಸು ಬಂದಿದೆ ಅಂತ ಕೇಳುವಾಗ ಆ ಮಗು ಹೇಳಿದ್ದು ಡಾಕ್ಟರ್ ಆಗುವುದಕ್ಕಿಂತ ಐ ಎ ಎಸ್ ಆಗೋದಕ್ಕಿಂತ ಐ ಪಿ ಎಸ್ ಆಗೋದಕ್ಕಿಂತ ಒಬ್ಬ ಒಳ್ಳೆ ಮನುಷ್ಯನಾಗಬೇಕು ಎಂಬುದನ್ನು ನಾನು ಡಾಕ್ಟರ್ ಬೋಬಿ ಚಮ್ಮನೂರವರ ಹೆಸರಿಂದ ಹೇಳಿದ್ದೀನಿ ಅಂತ ಹೇಳಿದ ನನ್ನೊಂದು ಎಕ್ಸ್ಪೀರಿಯೆನ್ಸ್ ಸಂತೋಷದಿಂದ ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಶೇರ್ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಶುಭವನ್ನು ಕೋರಿ ಡಾಕ್ಟರ್ ಬೋಬಿ ಚಮ್ಮನೂರವರು ಡಾಕ್ಟ್ರೇಟನ್ನು ಪಡ್ಕೊಂಡಿದ್ದಾರೆ ಈ ಒಂದು ಸೇವೆ ನಮ್ಮ ದೇಶದಾದ್ಯಂತ ಚರ್ಚೆ ಆಗ್ತಾ ಇದೆ ಭಾರತ ದೇಶದ ಅತ್ಯಂತ ದೊಡ್ಡ ಪ್ರಶಸ್ತಿ ಅಂತ ಹೇಳಿದ್ರೆ ಅದು ಪದ್ಮಶ್ರೀ ಪದ್ಮ ಮುಂದೊಂದು ದಿನ ಡಾಕ್ಟರ್ ಬೋಬಿ ಚಮ್ಮನೂರ್ ಅವರಿಗೆ ನಮ್ಮ ದೇಶ ಪದ್ಮಶ್ರೀ ಪದ್ಮ ವಿಭೂಷಣ್ ನೀಡಿ ಗೌರವಿಸಲಿ ಅಂತ ಪ್ರಾರ್ಥಿಸಿಕೊಂಡು ಮಾತಿಗೆ ವಿರಾಮ ಎಲ್ಲ ರೀತಿಯ ಶುಭಾಶಯಗಳು ಜೈ ಹಿಂದ್ ಇನ್ವೈಟೆಡ್ ಮೀ ಟು ಮ್ಯಾಂಗ್ಲೂರ್ ಫಾರ್ ದಿಸ್ ಫಂಕ್ಷನ್ ಟು ತ್ರೀ ಟೈಮ್ಸ್ ಐ ವಾಸ್ ನಾಟ್ ಹ್ಯಾವಿಂಗ್ ಎನಿ ಇಂಟ್ರೆಸ್ಟ್ ಟು ಕಮ್ ಟು ಮ್ಯಾಂಗ್ಲೂರ್ ಬಿಕಾಸ್ According to my knowledge, Mangalore people very famous in business in Dubai, Mangalapuram, Mumbai, anywhere you take it, very smart, shoot business people and underworld also. <laughs> so as a businessman, I can come. But uh, otherwise, why should I come to Mangalore? This was my feeling. But once I reached here, I'm so happy. I came to the right place. Because after seeing Be Human, serving humanity, and a number of people here doing charity works, a lot, I was watching the video. Then I realized good people everywhere. That bad impression is gone. I thought Manglorians only for business. So thank you very much to correct me that wrong impression. Boche. Don't say che. Only <laughs> Boche. short form. So don't call me. I used to say, don't call me Sir, Madalali, say Set. It. It's all old-fashioned. It makes distance. Let's be close. We are one. No any difference. We are all one. Person asked me, who are you? I said, my name is Boche. So he thought, I'm insulting him. No, I said I'm. Then he again, are you film star? I said no. Are you minister? ನೋ ದೆನ್ ವೈ ಪೀಪಲ್ ಟೇಕಿಂಗ್ ಫೋಟೋಗ್ರಾಫ್ಸ್ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ನಾರ್ಮಲಿ ಐ ಫೈಂಡ್ ಇದರ್ ಫಿಲಮ್ ಸ್ಟಾರ್ ಆರ್ ಕ್ರಿಕೆಟ್ ಆರ್ ಮಿನಿಸ್ಟರ್ ಆಫ್ ಸಮಿಂಗ್ ಐ ಸೆಟ್ ಐಮ್ ನಾಟ್ ದೆನ್ ಐ ಸೆಟ್ ಐ ಆಮ್ ಟ್ರೈಂಗ್ ಟು ಕಾನ್ಕರ್ ದ ವರ್ಲ್ಡ್ ವಿತ್ ಲವ್ ಎಂದ ಪ್ರಧಾನಪಟ್ಟ ಜೋಲಿ ಸ್ನೇಹಂಕೊಂಡು ಲೋಕಂ ಕೀಳಕನ್ ಶ್ರಮಿಕ ಇದು ಒಂದು ಭಾಷಣ ಮಾಡುವ ವೇದಿಕೆ ಖಂಡಿತ ಅಲ್ಲ ಬೋಬಿ ಚಮ್ಮನ್ನೂರ್ರವರ ಅವರ ಅನುಭವವನ್ನು ಆಲಿಸಿದ ನಂತರ ಇನ್ನೊಂದು ಭಾಷಣ ಮಾಡುವುದು ಸರಿಯೂ ಅಲ್ಲ ಅಂತ ಎಂಬ ಪ್ರಜ್ಞೆ ನನಗೆ ಖಂಡಿತವಾಗಿಯೂ ಇದೆ ಇದು ಬಹಳ ಭಾವನಾತ್ಮಕವಾದ ವೇದಿಕೆ ನಾವು ಬದುಕುತ್ತಿರುವ ಜಗತ್ತಿನಲ್ಲಿ ಮೂರು ವಸ್ತುಗಳು ಬಹಳ ದೊಡ್ಡ ಬಿಸ್ನೆಸ್ ಅಂತ ಹೇಳಲಾಗುತ್ತದೆ ಮತ್ತು ಆ ಮೂರು ವಿಷಯಗಳು ಬಿಸ್ನೆಸ್ ಆಗಲೇಬಾರದಿತ್ತು ಬಿಸ್ನೆಸ್ ಆಗಲೇಬಾರದ ವ್ಯಾಪಾರ ಆಗಲೇಬಾರದ ಮೂರು ವಿಷಯಗಳು ನಾವು ಮತ್ತು ನೀವು ಬದುಕುತ್ತಿರುವ ಜಗತ್ತಿನಲ್ಲಿ ಬಹಳ ದೊಡ್ಡ ಬಿಸ್ನೆಸ್ ಆಗಿದೆ ಒಂದನೆಯದು ಧರ್ಮ ಎರಡನೆಯದು ಆರೋಗ್ಯ ಮತ್ತು ಮೂರನೆಯದು ಎಜುಕೇಷನ್ ಶಿಕ್ಷಣ ಈ ಮೂರು ಎಂದು ಕೂಡ ಬಿಸ್ನೆಸ್ ಆಗಬಾರ್ದು ಆದರೆ ಈ ಮೂರು ಬಿಸ್ನೆಸ್ ಆಗಿರುವ ಮತ್ತು ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಸಮಸ್ಯೆಗಳನ್ನು ಸೃಷ್ಟಿಸುತ್ತಿರುವ ಒಂದು ಕಾಲದಲ್ಲಿ ನಿಜವಾದ ಧರ್ಮ ಏನು ಎಂಬುದನ್ನು ಕಲಿಸಿಕೊಟ್ಟ ನಿಜವಾದ ಆರೋಗ್ಯ ಏನು ಎಂಬುದನ್ನು ಕಲಿಸಿಕೊಟ್ಟ ಮತ್ತು ನಿಜವಾದ ಶಿಕ್ಷಣ ಏನು ಎಂಬುದನ್ನು ಕಲಿಸಿಕೊಟ್ಟ ಮೂರು ಮಹಾನ್ ಸಾಧಕರನ್ನು ಈ ವೇದಿಕೆಯಲ್ಲಿ ಇವತ್ತು ಗೌರವಿಸಲಾಗಿದೆ ಬೋಬಿ ಚಮ್ಮನ್ನೂರ್ ಎಂಬ ವ್ಯಕ್ತಿ ರಹೀಮ್ ಎಂಬ ಒಬ್ಬ ಮುಸ್ಲಿಂ ವ್ಯಕ್ತಿ ಆ ಅಬ್ದುಲ್ ರಹೀಮರ ಧರ್ಮ ಮತ್ತು ಬೋಬಿ ಚಮ್ಮನ್ನೂರ ಧರ್ಮ ಒಂದೇ ಧರ್ಮ ಅಲ್ಲ ಆದರೆ ಧರ್ಮ ಅಂದರೆ ಮನುಷ್ಯರನ್ನು ವಿಭಜಿಸುವ ಸಿದ್ಧಾಂತಗಳಲ್ಲ ಧರ್ಮ ಅಂದರೆ ದ್ವೇಷದ ಹಗತನದ ಸಿದ್ಧಾಂತಗಳಲ್ಲ ಧರ್ಮ ಅಂದರೆ ಮನುಷ್ಯನಿಗೆ ಬದುಕನ್ನು ಕೊಡುವ ಸಿದ್ಧಾಂತ ಎಂಬುದನ್ನು ಕಲಿಸಿಕೊಟ್ಟ ಒಬ್ಬ ಮಹಾನ್ ವ್ಯಕ್ತಿಯನ್ನು ಈ ವೇದಿಕೆಯಲ್ಲಿ ಇವತ್ತು ಗೌರವಿಸಲಾಗಿದೆ